ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮತ್ತು ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಲ್ಲಿ ವಿನಂತಿ ಇಷ್ಟೇ, ನಾವು ರಾಜ್ಯದಾದ್ಯಂತ ಸುಮಾರು ಎಂಟುನೂರ ಇಪ್ಪತ್ತಕ್ಕೂ ಹೆಚ್ಚು ಶಾಲೆಗಳನ್ನು ನಮ್ಮ ಕ್ರೈಸ್ ಅನ್ನೋ ಒಂದು ಸಂಸ್ಥೆ ಸಮಾಜ ಕಲ್ಯಾಣ ಇಲಾಖೆ ಅಧೀನದಲ್ಲಿ ಮಾಡ್ತಾ ಇದೆ. ಅದರಲ್ಲಿ ಸುಮಾರು ಆರು ಸಾವಿರದ ಎಂಟುನೂರು ಜನ ನಾವು ಕಾಯಂ ನೌಕರರಿದ್ದೇವೆ. ನಾವು ಸಂಘದ ಬೈಲ ಪ್ರಕಾರ ಆಯ್ಕೆ ಆಗಿರುವಂಥ ಸೊಸೈಟಿ ಆಗಿರೋದ್ರಿಂದ ನಾವು ಸರ್ಕಾರಿ ನೌಕರರಲ್ಲ ಅಂತೇಳಿ ನಮ್ಮನ್ನು ಪರಿಗಣಿಸ್ತಾರೆ. ಸರ್ಕಾರಿ ನೌಕರರಲ್ಲ ಅಂತಂದಾಗ ನಮಗೆ ಸರ್ಕಾರಿ ನೌಕರರ ಸೌಲಭ್ಯಗಳು ಸಿಗೋಲ್ಲ. ನಮಗೆ ವೇತನ ಸಿಗ್ತಿದೆ, ಆದರೆ ಸೌಲಭ್ಯಗಳಿಲ್ಲ. ಆ ಸೌಲಭ್ಯಗಳು ಮರೀಚಿಕೆ ಆಗಿದೆ. ಆ ಸೌಲಭ್ಯಗಳು ಬರಬೇಕು ಅನ್ನಂಗಿದ್ರೆ ನಮ್ಮನ್ನ ಒಂದು ಸ್ಟ್ರೀಮ್ ಲೈನ್ಗೆ ತಗೊಬರ್ಬೇಕು. ಅಂದರೆ ಸರ್ಕಾರಿ ಈ ಶಾಲೆಗಳು ಮಾತ್ರ ಶಾ ಸರ್ಕಾರಿ ಆಗಿದ್ದಾವೆ, ಆದರೆ ನೌಕರರು ಮಾತ್ರ ಸರ್ಕಾರಿ ಅಲ್ಲ. ಹಾಗಾಗಿ ನಮ್ಮನ್ನ ನಿರ್ದೇಶನಾಲಯ ಅಂತೇಳಿ ಈ ಸಂಘವನ್ನು ಮಾಡಿ ಆ ಮುಖಾಂತರ ನಮ್ಮನ್ನು ಸರ್ಕಾರಿ ನೌಕರ ಕಾಣಬೇಕು. ಅದರಿಂದ ನಮ್ಗೆ ಏನೆಲ್ಲ ಅನುಕೂಲಗಳಾಗ್ತದೆ ಅಂದರೆ ನಾವು ಈ ಇನ್ನು ಉಳಿದ ನಾಲ್ಕು ಬೇಡಿಕೆಯಲ್ಲಿ ಹೇಳಿದ್ದೇವೆ. ಮೊದಲನೇದು ಡಿ ಸಿ ಆರ್ ಜಿ ಅಂತೇಳಿ, ನಾವೇನಾದರೂ ಅಕಾಲಿಕ ನಾನು ಇವತ್ತೇನಾದ್ರು ದುರ್ದೈವ ನಾನೇನಾದ್ರು ಇವತ್ತು ದುರ್ಮರಣವನ್ನು ಹೊಂದಿದ್ರೆ ನನ್ನ ಮನೆಗೆ ನನ್ನ ಇದಕ್ಕೆ ಅನುಕಂಪದ ಬರೋ ಬರ್ತದೆ, ಆದರೆ ಫೈನಾನ್ಷಿಯಲ್ ಏನಿಲ್ಲ. ನಾವೆಲ್ಲ ಬೇಡಿ ಕೇಳಿದ್ಕೆ ಕಳೆದ ವರ್ಷದಲ್ಲಿ ಇಡಿಗಂಟು ಅನ್ನೋ ಒಂದು ವ್ಯವ- ವ್ಯವಸ್ಥೆ ಆಗಿದೆ. ಆ ಇಡಿಗಂಟನ್ನು ಐದರಿಂದ ಇಪ್ಪತ್ತು ಲಕ್ಷಕ್ಕೆ ಏರಿಕೆ ಮಾಡಬೇಕು ಅಂತ ಮನವಿಯನ್ನು ಮಾಡಿದ್ದೇವೆ. ಎರಡನೇದಾಗಿ ಜ್ಯೋತಿ ಸಂಜೀವಿನಿ, ಏನಾದ್ರು ನಮಗೆ ಕ್ಯಾನ್ಸರು, ಹಾರ್ಟ್ ಅಟ್ಯಾಕು ಇನ್ನಿತರ ಸಹ ತೊಂದರೆಗಳಾದಾಗ ಅವುಗಳಿಗೆ ನಮಗೆ ಬರ್ತಿರ್ತದೆ ಬರೀ ಜಸ್ಟ್ ಮೆಡಿಕಲ್ ರಿಯಂಬರ್ಸ್ಮೆಂಟ್ ಅಮೌಂಟು ಭಾಳ ಕಡಿಮೆ ಇದೆ. ಅದಕ್ಕೋಸ್ಕರ ಒಂದು ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಮಾಡಿಕೊಡ್ಬೇಕು. ಆಲ್ರೆಡಿ ಸರ್ಕಾರದಲ್ಲಿ ಆರೋಗ್ಯ ಸಂಜೀವಿನಿ ಇದೆ, ನಮಗೆ ಜ್ಯೋತಿ ಸಂಜೀವಿನಿ ಆದರೂ ಮಾಡಿಕೊಡಿ ಅಂತ ವಿನಂತಿಯನ್ನು ಮಾಡಿದ್ದೇವೆ. ಅದು ಆಲ್ರೆಡಿ ಸರ್ಕಾರಿ ಆದೇಶ ಆಗಿತ್ತು. ಕಳೆದ ಬಾರಿ ಮಾನ್ಯ ಸಚಿವರು ಆ, ನಾವು ಈ ಥರ ಹೋರಾಟ ಕರೆ ಕರೆದಾಗ ನಮ್ಮನ್ನು ಕರೆದು ಮಾತಾಡಿಸಿ ಅದನ್ನು ಆದೇಶ ಮಾಡಿದರು.